Welcome ನೋಡ್ರಿ, ಲೈವ್ಗೆ welcome. Like ಕೊಡಿ, ಮೆಸೇಜ್ ಹಾಕ್ತಾ ಇರಿ. GP hi ಅಂತ ಬಂದ್ರು, ಹಾಯ್. ಪ್ಲೀಸ್ ಮೆಸೇಜ್ನ ಕನ್ನಡ ಒಳಗಡೆನೆ ಮೆಸೇಜ್ ಹಾಕಿ, ಸಪೋರ್ಟ್ ಮಾಡ್ದಂಗೆ ಆಗತ್ತೆ ನೋಡಿ. ಟೂ ಜನ ಮೆಂಬರ್ ಅದಿರಿ, welcome ನೋಡ್ರಿ. Welcome, welcome ಎಲ್ಲರಿಗೂ. ಊಟ ಆಗಿದೆಯಾ? ಲೈಕ್ ಕೊಡಿ, ಮೆಸೇಜ್ ಹಾಕ್ತಾ ಇರಿ, ಆದಷ್ಟು ಸಪೋರ್ಟ್ ಮೆಸೇಜ್ ಹಾಕಿ.
ಹೊಸಬ್ರಿದ್ರೆ ಚಾನಲ್ ಸಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಮೆಸೇಜ್ ಹಾಕ್ತಾ ಇರಿ. ರೈಡಲ್ಲಿ ಇರಕ್ ಹೋಗ್ಬೇಡಿ. ಸೂಪರ್ ಸೂಪರ್ ಅನ್ನತ್ತಾರು. ಪ್ಲೀಸ್ ಕನ್ನಡ ಒಳಗಡೆ ಮೆಸೇಜ್ ಹಾಕಿ, ನಿಮ್ಮ ಹೆಸರು ಗೊತ್ತಾಗ್ತಾ ಇಲ್ಲ. ಸೂಪರ್ ಸೂಪರ್ ಸಪೋರ್ಟ್ ಅದಾರು. 14 ಜನ ಮೆಂಬರ್ ಜಾಯಿನ್ ಆದ್ರು. ನಾನು ಲೈವ್ ಜಾಸ್ತಿ ಮಾಡಲ್ಲ. ಪ್ಲೀಸ್ ಕನ್ನಡ ಒಳಗಡೆ ಮೆಸೇಜ್ ಹಾಕಿ, ಆದಷ್ಟು ಲೈಕ್ ಕೊಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ. ನೀವು ಕನ್ನಡ ಒಳಗಡೆ ಮೆಸೇಜ್ ಹಾಕಿದ್ರೆ ನಿಮ್ಮ ಹೆಸರು ಗೊತ್ತಾಗತ್ತೆ. 8 ಜನ ಮೆಂಬರ್ ಅದಿರಿ, ಲೈಕ್ ಕೊಡಿ, ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. ರೈಡಲ್ಲಿ ಇರಕ್ ಹೋಗ್ಬೇಡಿ, ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. 9 ಜನ ಮೆಂಬರ್ ಅದಿರಿ, ಲೈಕ್ ಇಲ್ಲ, ಮೆಸೇಜ್ ಇಲ್ಲ. ಲೈಕ್ ಕೊಡಿ. ರೈಡಲ್ಲಿ ಇರೋರೆಲ್ಲ ಲೈಕ್ ಕೊಡಿ, ಮೆಸೇಜ್ ಹಾಕ್ತಾ ಇರಿ. ಹೋಗ್ತಾ ಇದೆ ಸಮಯ, ಓಡ್ತಾ ಇದೆ, ನಾವು ಕೂಡ ಮುಂದೆ ಹೋಗ್ಬೇಕು ಹಾಗೆ. ಊಟ ಆಗಿದೆ ಎಲ್ಲರದು? Welcome ನೋಡ್ರಿ, ಹೊಸಬ್ರು ಇವಾಗ ಜಾಯಿನ್ ಆದವರೆಲ್ಲ ಲೈಕ್ ಕೊಡಿ, ಮೆಸೇಜ್ ಹಾಕ್ತಾ ಇರಿ. ಸೂಪರ್ ಸಪೋರ್ಟ್ ಮಾಡತ್ತಾರು. Welcome ನೋಡ್ರಿ, ಹೊಸಬ್ರು ಯಾರಾದ್ರೂ ಜಾಯಿನ್ ಆದವ್ರು ಇವಾಗ ಎಲ್ಲಾರು ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. ರೈಡಲ್ಲಿ ಇರಕ್ ಹೋಗ್ಬೇಡಿ, ಮೆಸೇಜ್ ಹಾಕಿ, ಲೈಕ್ ಕೊಡಿ. 3 ಜನ ಮೆಂಬರ್ ಅದಿರಿ, ಲೈಕ್ ಇಲ್ಲ. ಯಾಕೋ ಲೈಕ್ ತಕೊಂಡ್ರೊಬ್ರು. ಸಪೋರ್ಟ್ ಮಾಡಕ್ ಇಷ್ಟ ಇಲ್ಲ ಅನ್ಕೋತೀನಿ ನೋಡಿ ಅವ್ರಿಗೆ. ಲೈಕ್ ಕೊಟ್ಟಿದ್ರು, ಮತ್ತೆ ತೆಗೆದ್ಬಿಟ್ರು. ಇವಾಗ ಲೈಕು ಒಂದು ಸಪೋರ್ಟ್ ಮಾಡ್ದಂಗ ಆಗತ್ತೆ, ಅದಕ್ಕೆ ಹೇಳೋದು ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು ಅಂತ.
ತ್ರೀ ಜನ ಮೆಂಬರ್ ಅದಿರಿ, ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ಕೆ ಹೋಗಬೇಡಿ. ಮೆಸೇಜ್ ಹಾಕ್ತಾ ಇರಿ. ಊಟ ಆಗಿದೆ ಎಲ್ಲರದು? Welcome ನೋಡ್ರಿ. ರೈಡಲ್ಲಿ ಇರಕ್ಕೆ ಹೋಗಬೇಡಿ, ಮೆಸೇಜ್ ಹಾಕ್ತಾ ಇರಿ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. ರೈಡಲ್ಲಿ ಇರಕ್ಕೆ ಹೋಗಬೇಡಿ, ಮೆಸೇಜ್ ಹಾಕ್ತಾ ಇರಿ. ಮೆಸೇಜ್ ಇಲ್ಲ ಅಂದ್ರೆ ಲೈವ್ ಬೋರ್ ಆಗತ್ತೆ. ರೈಡಲ್ಲಿ ಇರಕ್ಕೆ ಹೋಗಬೇಡಿ, ಮೆಸೇಜ್ ಹಾಕ್ತಾ ಇರಿ. ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು ಲೈಕ್ ಕೊಡಿ. ಮೂರು ಜನ ಮೆಂಬರ್ ಜಾಯಿನ್ ಆದ್ರು, ಮೆಸೇಜ್ ಹಾಕಿ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. ರೈಡಲ್ಲಿ ಇರಕ್ಕೆ ಹೋಗಬೇಡಿ. ಟೈಮ್ ಹೋಗ್ತಾ ಇದೆ, ನಾವು ಮುಂದೆ ಹಾಗೆ ಹೋಗ್ಬೇಕು, ಹಿಂದೆ ಇರಬಾರ್ದು. ಹೊಸಬ್ರಿದ್ರೆ ಚಾನಲ್ನ ಸಬ್ ಮಾಡ್ಕೊಳ್ಳಿ ಪ್ಲೀಸ್, ಸಪೋರ್ಟ್ ಮೆಸೇಜ್ ಹಾಕಿ.
10 ನಿಮಿಷ ಆಯ್ತು ಲೈವ್ ಸ್ಟಾರ್ಟ್ ಆಗಿ, ಒಂದೇ ಲೈಕ್ ಬಿದ್ದೈತಿ. ಏನಪ್ಪ ಲೈವ್ ಮಾಡೋದು ನಾವು? ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ. ಸೂಪರ್ ಸಪೋರ್ಟ್ ಅನ್ನತ್ತಾರ ಒಬ್ರೇ. ಲೈಕ್ ಕೊಟ್ಟಿದ್ದಾರೆ, ಮೆಸೇಜ್ ಹಾಕಿದ್ದಾರೆ ನೋಡಿ. ಮತ್ ಮಿಕ್ದವರೆಲ್ಲ ರೈಡಲ್ಲಿ ಹಾಗೆ ಬಂದು ಹಾಗೆ ಹೋಗ್ಬಿಟ್ರು.
ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ಕೆ ಹೋಗಬೇಡಿ. ಸಪೋರ್ಟ್ ಮೆಸೇಜ್ ಹಾಕಿ, ಆದಷ್ಟು ಲೈಕ್ ಕೊಡಿ. 3 ಜನ ಮೆಂಬರ್ ಅದ್ರಿ, ಲೈಕ್ ಇಲ್ಲ, ಮೆಸೇಜ್ ಇಲ್ಲ.